Welcome back to Prasanna Dhanush YouTube channel.
Welcome.
Guys, ಇವತ್ತು ಎಲ್ಲಿಗೆ ಹೊರಟ್ವಿ ಅಂತ ಅನ್ಕೊಂಡ್ರೆ, ಸೊ ಆ್ಯಕ್ಚುಲಿ ಡಿಸ್ಕ್ರಿಪ್ಷನಲ್ಲಿ ನೋಡಿರ್ತೀರ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಈ sai baba temple ಬಂದ್ಬಿಟ್ಟು ಎಷ್ಟು ಮಹತ್ವಪೂರ್ಣವಾದದ್ದು ಅಂತಂದರೆ, ಸೊ ಆ್ಯಕ್ಚುಲಿ ನೀವು ಅಯ್ಯಪ್ಪ ಸ್ವಾಮಿ ಟೆಂಪಲ್ ನೋಡಿರ್ತೀರಾ. So Ayyappa Swami temple in the sense ಅಂತಂದರೆ ಶಬರಿಮಲೆ ನಾನು ಮಾತಾಡ್ತಿರೋದು. ಸೊ ಅಲ್ಲಿಗೆ ಹೋಗಬೇಕು ಅಂತಂದರೆ ಎಲ್ಲರ ಒಂದು ರೂಢಿ ಇದೆ, ಏನಪ್ಪ ಅಂತಂದರೆ 3 ಸತಿ ಹೋಗಲೇಬೇಕು ಮಿನಿಮಮ್. ಯಾರು ಮಾಲೆ ಹಾಕ್ತಾರೋ 3 ಸತಿ ಹೋಗ್ತಾರೆ. ಸೊ ಅಲ್ಲಿಗೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನಾವು ಇವತ್ತು ಹೋಗ್ತಾ ಇರುವಂತಹ sai baba ಟೆಂಪಲ್ಗೂ ಕೂಡ ಸೇಮ್ ಅದೇ ರೀತಿನೇ. ಯಾರಾದರೂ ಏನಾದರೂ ಅನ್ಕೊಂಡಿದ್ರೆ ಸೊ 3 ಬಾರಿ, ಈಗ ಒಂದ್ಸತಿ ಹೋಗ್ತೀರಾ, ಆಮೇಲೆ ಎರಡನೇ ಸತಿ ಹೋಗ್ತೀರಾ, ಮೂರನೇ ಸತಿ ಹೋಗ್ತೀರಾ ಅನ್ಕೊಳ್ಳಿ.
ಅಂದರೆ ಎವ್ರಿ ಥರ್ಸ್ಡೇನೇ ಹೋಗಬೇಕು, ಲೈಕ್ ಕಂಟಿನ್ಯೂಸ್ ಆಗಿ ಮಿಸ್ ಮಾಡೋಂಗಿಲ್ಲ.
ಸೊ ಎವ್ರಿ ಥರ್ಸ್ಡೇ, ಹಾಂ, ಸೊ 3 ವೀಕ್ ಅನ್ಕೊಳ್ಳಿ. ಸೊ 3 ವೀಕ್ ಎವ್ರಿ ಥರ್ಸ್ಡೇ ನೀವು ಯಾರು ಹೋಗ್ತೀರೋ ಅಲ್ಲಿ ಏನು ಅನ್ಕೊಂಡಿರ್ತೀರೋ ಅದೆಲ್ಲ ನೆರವೇರುತ್ತೆ. ಸೊ ಆ ಥರ ಅದೊಂದು ಏನೋ ಟೆಂಪಲ್ ನಮ್ಮ ಏನೋ ಸ್ಪೆಷಲ್ ಅದು.
ಆ್ಯಕ್ಚುಲಿ ಕೆಂಗೇರಿ ರೋಡ್ ಹಿಂದ್ಗಡೆ ಚೆಲ್ಲಘಟ್ಟ ಮೇನ್ ರೋಡ್ ಅಂತ ಬರುತ್ತೆ. ಸೊ ಅಲ್ಲಿ ಲೊಕೇಟ್ ಆಗಿದೆ ಈ ಟೆಂಪಲು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಯಾರಾದರೂ ನಾನು ಹೋಗಲೇಬೇಕು ಕೆಂಗೇರಿ ಸೈಡು, ಈ ಕಡೆ ನಾಯಂಡಹಳ್ಳಿ ಸೈಡ್ ಯಾರೋ ಇತ್ತು ಅಂತಂದರೆ ನೀವು ಕೂಡ ಹೋಗಿ ಬರ್ಬೋದು. ತುಂಬ ಪವರ್ಫುಲ್ ಟೆಂಪಲ್ ಅದು. ಸೊ ಬಾಬಾ ಟೆಂಪಲಲ್ಲಿ ಲೈಕ್ ನಾನು ಈ ಟೆಂಪಲ್ನ ಯಾವಾಗ ನೋಡಿದ್ದು ಅಂತಂದರೆ, ನಾನು ಕಾಲೇಜ್ ಟೈಮಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನು ಇಲ್ಲಿ ಕರ್ಕೊಂಬಂದು ತೋರಿಸಿದ್ದು. ಅವನು ನನಗೆ ಇದೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದು, ಈ ಥರ ಕಂಟಿನ್ಯೂಸ್ ಆಗಿ 3 ವೀಕ್ಸ್ ಬಂತು ಅಂತಂದರೆ ನೀವು ಏನು ಅಂದ್ಕೊಂಡಿದ್ದೀರೋ ಅದಾಗುತ್ತೆ ಅಂತ ಹೇಳಿದ್ದ. ಸೊ ನಾನು ಅದೇ ರೀತಿ ನಂಬಿದ್ದೆ ಆ್ಯಂಡ್ ಹೋಗಿದ್ದೆ. ಒಂದು 3 ವೀಕ್ ಕಂಟಿನ್ಯೂಸ್ ಆಗಿ ಮಾಡಿದ್ದೆ, ನಾನು ಅಂದ್ಕೊಂಡಿದ್ದು ಆಗಿತ್ತು. ಸೊ ಇವಾಗ ರೀಸೆಂಟಾಗಿ ನಾನು ಆಫೀಸ್ ವರ್ಕ್ ಬ್ಯುಸಿಯಲ್ಲಿ ಹೋಗೋಕ್ಕಾಗ್ತಿರ್ಲಿಲ್ಲ ಅಲ್ಲಿ. ಆ್ಯಂಡ್ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಮ್ಮನೂ ಬಂದಿದ್ದಾರೆ, ಅಪ್ಪ ಇಲ್ಲ ಇವತ್ತು, ಊರಿಗೆ ಹೋಗಿದ್ದಾರೆ. ಆ್ಯಂಡ್ ನಾನು, ಧನು ಮತ್ತು ನಮ್ಮ ಅಮ್ಮ 3 ಜನ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನೀವು ಕೂಡ ಬನ್ನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು. ಸೊ ಈ ವಿಡಿಯೋಗೆ ಒಂದು ಲೈಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಲೈಕ್ ಮಾಡಿ. ಆ್ಯಂಡ್ ಫ್ರೆಂಡ್ಸ್ ಯಾರಾದರೂ ಕೆಂಗೇರಿ ಸೈಡು, ನಾಯಂಡಹಳ್ಳಿ ಸೈಡ್ ಇತ್ತು ಅಂದರೆ ಈ ವಿಡಿಯೋನ ಕೂಡ ಅವ್ರಿಗೆ ಶೇರ್ ಮಾಡ್ಬೋದು.
ಸೊ ಗೈಸ್, ಇನ್ನೊಂದೇನಪ್ಪ ಅಂತಂದರೆ ಈ ದೇವಸ್ಥಾನದಲ್ಲಿ ನೀವು ತುಂಬ ಜನ ಲೈಕ್ sai baba ಟೆಂಪಲ್ಗೆ ಹೋಗಿರ್ತಾರೆ. ಗುರುವಾರ ಗುರುವಾರ ಹೋದರೆ ನಿಮ್ಗೆ ಗೊತ್ತಿರುತ್ತೆ ಎಷ್ಟು ರಶ್ ಇರುತ್ತೆ ಅಂತ. ಸೊ ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಅಲ್ಲಿ ನೆಮ್ಮದಿಯಾಗಿ ನೀವು ಪೂಜೆ ಮಾಡ್ಕೊಳಕ್ಕಾಗಲ್ಲ. ಸೊ ಜನ ಜಾಸ್ತಿ ಇತ್ತು ಅಂತಂದರೆ, ಬಟ್ ಈ ಜಾಗ ಹೆಂಗಪ್ಪ ಅಂತಂದರೆ ನೀವು ಹೋದ್ರೆ ಜನನೇ ಇರಲ್ಲ, ಇರ್ತಾರೆ ಇಲ್ಲ ಅಂತಲ್ಲ, ಬಟ್ ಓವರ್ ಪಾಪ್ಯುಲೇಟೆಡ್ ಜನ ಇರಲ್ಲ.
ತುಂಬ ರಶ್ ಇರುತ್ತೆ,
ಆರಾಮ್ಸೆ ನೆಮ್ಮದಿಯಾಗಿ ಹೋಗ್ಬೋದು, ದರ್ಶನ ಮಾಡ್ಕೊಬೋದು. ಸೊ ಅಲ್ಲಿ ಕೈ ಮುಕ್ಕೊಂಡು sai baba ಇದು ಏನಿರುತ್ತೋ ಅದೆಲ್ಲ ನೀಟಾಗಿ ಅಕ್ಕಪಕ್ಕನೂ ಎನ್ವೈರನ್ಮೆಂಟ್ ಕೂಡ ತುಂಬ ಚೆನ್ನಾಗಿದೆ ಆ ರೋಡಲ್ಲಿ ನಾನು ನೋಡಿದ್ದೀನಲ್ಲ. ಆ್ಯಂಡ್
ಪೀಸ್ ಇದೆ ಒಂದು ಸ್ವಲ್ಪ ನೀಟಾಗಿ ಒಂಥರ ಒಳಗಡೆ ಕೂತ್ಕೊಂಡು ಬೇಡ್ಕೊಳ್ಳೋದಕ್ಕಾಗಲಿ ತುಂಬ ಒಂಥರ ಗಜಿಬಿಜಿ ಅನ್ಸಲ್ಲ.
ಹಾಂ,
ಬೇರೆ ಟೆಂಪಲ್ಗೆಲ್ಲ ಹೋಯ್ತು ಅಂತಂದರೆ ತುಂಬ ರಶ್ ಇರುತ್ತೆ. ಬಟ್ ಈ ಜಾಗದಲ್ಲಿ ನೀಟಾಗಿ ಆರಾಮಾಗಿ ನಮ್ಗೆ ಏನು ಮನಸ್ಸಲ್ಲಿರುತ್ತೋ ಅದೆಲ್ಲ ಕೇಳಿಕೊಂಡು ಆರಾಮಾಗಿ ಬರ್ಬೋದು. ಯಾರಾದರೂ ಬಾಬಾ ಡಿವೋಟೀಸ್ ಇತ್ತು ಅಂತಂದರೆ ಪ್ಲೀಸ್ ಬಂದು ಇಲ್ಲಿ ವಿಸಿಟ್ ಮಾಡಿ ಒಂದ್ಸತಿ.
ಸೊ ಗೈಸ್, ಇನ್ನೊಂದೇನಪ್ಪ ಅಂತಂದರೆ ಅಲ್ಲಿ ಮೇಯ್ನಾಗಿ ಇನ್ನೊಂದು ಹೋಗೋದು ಅಂತಂದರೆ ಅಲ್ಲಿ ಕೊಡೋ ಪ್ರಸಾದ.
<laughs> ತುಂಬ ಚೆನ್ನಾಗಿ ಮಾಡ್ತಾರೆ.
ಸೊ ಗುರುವಾರ,
ಆ್ಯಕ್ಚುಲಿ ನಾವಂತೂ ಪ್ರಸಾದಕ್ಕೆ ಅಂತಲೇ ಎರಡೆರಡು ಸತಿ ಇಸ್ಕೊಂಬರ್ತೀನಿ ನಾನು ಹೋಗ್ಬಿಟ್ಟು.
ಸೊ ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ, ಅಲ್ಲೆಲ್ಲ ಚಿಕ್ಕದ್ರಲ್ಲಿ ಕೊಡಲ್ಲ, ಎಲ್ಲ ದೊಡ್ಡ ದೊಡ್ಡದ್ರಲ್ಲೇ ಕೊಡ್ತಾರೆ.
ಹಾಂ ಹೌದು
ಸೊ ನಾನು ಹೋದರೆ ಒಂದ್ಸತಿ ಹೋಗ್ಬಿಟ್ಟು ಇನ್ನೊಂದ್ಸತಿ ಹಿಂಗೆ ಈ ಕಡೆಯಿಂದ ಬರ್ತೀನಿ, ಬಟ್ ಕೊಡ್ತಾರೆ ಪಾಪ, ಯಾರೇನನ್ನಲ್ಲ. ಆಮೇಲೆ ತುಂಬ ವೆರೈಟಿ ಮಾಡಿಸಿರ್ತಾರೆ. ಸೊ ಸಮ್ಟೈಮ್ಸ್ ನೀವು ಹೋದಾಗೆಲ್ಲ ಸ್ವೀಟ್ಸು ಎಲ್ಲ ಇರುತ್ತೆ.
ಹೌದು.
ಆ್ಯಂಡ್ ಅಂದರೆ ಊಟ ಇಲ್ಲ ಅಷ್ಟೇ, ಆ ಊಟದ ಥರನೇ ಪ್ರಸಾದ ಕೊಡ್ತಾರೆ ಅಂತ ಅನ್ಬೋದು.
ಹಾಂ, ಆ ರೈಸ್ ಬಾತ್ ಮಾಡ್ತಾರೆ, ಬಾಬಾ ಬಾಬಾ ಏನು ಹಾಕ್ತಾರೆ ಅದ್ರಲ್ಲಿ ಏನೇನು ಐಟಮ್ ಹಾಕ್ತಾರೋ ಗೊತ್ತಿಲ್ಲ.
ಸೊ ಏನು ಇರುತ್ತೆ ಗೊತ್ತಾ, ಅಲ್ಲಿ ತರಕಾರಿ ಏನೂ ಇರಲ್ಲ. ಬಟ್ ತರಕಾರಿ ಇನ್ನೊಂದು ಹೇಳಲ್ಲ. ಸೊ ಆ್ಯಕ್ಚುಲಿ ಅಲ್ಲಿ ರೈಸ್ ಪಾದ ಅಂತ ಹೇಳಿದ್ರೆ ತರಕಾರಿ ಇರಬೇಕು, ಏನೇನೋ ಇರಬೇಕು ಅಂತ ಇರ್ತಾರೆ, ಪಲಾವ್ ಎಲ್ಲ ಮಾಡ್ತಾರಲ್ಲ.
ಹಾ,
ಬಟ್ ಅಲ್ಲಿ ಏನೂ ಇರಲ್ಲ, ಒಂದು ಬಟಾಣಿ ಇರುತ್ತೆ, ಅದು ಬಿಟ್ಟರೆ ಇನ್ನೇನು ಒಂದು ಎರಡೋ ಈರುಳ್ಳಿ ಏನೋ ಸಿಗ್ಬೋದು ಅಷ್ಟೇ. ಬಟ್ ಅದು ಏನು ಟೇಸ್ಟ್ ಆಗಿರುತ್ತೆ ಅಂತಂದರೆ,
ನಾನು ಅಮ್ಮಂಗೆ ಹೇಳ್ತಾ ಇರ್ತೀನಿ, ಅಮ್ಮ ನೀನು ಹಂಗೆ ಮಾಡಲ್ಲ, ಏನು ರೆಸಿಪಿ ಹಾಕ್ತಾರೆ ಕೇಳ್ಕೊ ಹೋಗಿ ಅಂತ ಅಂದಿದ್ದೀನಿ ಎಷ್ಟೋ ಸತಿ ಹೋಗ್ದಾಗೆಲ್ಲ.
ಪ್ರಸಾದ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಎಲ್ಲೇ ಯಾವುದೇ ದೇವಸ್ಥಾನದಲ್ಲಿ ಮಾಡಿದ್ರು ಪ್ರಸಾದಗಳೆಲ್ಲ ತುಂಬ ಅಷ್ಟೇ ಟೇಸ್ಟಾಗಿ, ಅದಕ್ಕಿಂತನೂ ಇಲ್ಲಿ ಜಾಸ್ತಿ ಟೇಸ್ಟಾಗಿದೆ ಒಟ್ಟಿನಲ್ಲಿ.
ಇಲ್ಲ, ಎಸ್ಪೆಷಲಿ ಈ ಟೆಂಪಲ್, ಈ ಬಾಬಾ ಟೆಂಪಲಲ್ಲಿ ಮಾತ್ರ ನಾನು ಆ ಥರ ರುಚಿ ಮಲ್ಲೇಶ್ವರಂ ಬಾಬಾ ಟೆಂಪಲಲ್ಲಿ ನೋಡಿದ್ದೀನಿ. ಅದು ಬಿಟ್ಟರೆ ಎರಡನೇ ಟೆಂಪಲ್ ಇಲ್ಲ, ಇನ್ನೊಂದು ಕಡೆ ಆ ಕಡೆ ಇನ್ನೊಂದು ಹೋಗ್ತೀವಲ್ಲ, ಅದು ಮಾಗಡಿ ರೋಡಲ್ಲಿ ಒಂದು ಇದೆಯಲ್ಲ ನಮ್ಮದು, ನಾವು ಹೋಗ್ತಿದ್ವಲ್ಲ ಸಾಯಿಬಾಬಾ ಟೆಂಪಲ್ ಮತ್ತು ರಾಘವೇಂದ್ರ ಸ್ವಾಮಿ ಟೆಂಪಲ್ ಇದೆಯಲ್ಲ, ಯಾವ ಏರಿಯಾದು,
ಅದು ಏರಿಯಾ ಮರ್ತೋಗ್ಬಿಟ್ಟೆ, ಒಡ್ರಳ್ಳಿ
ಒಡ್ರಳ್ಳಿ.
ಒಡ್ರಹಳ್ಳಿ ಅಂತ ಬರುತ್ತೆ.
ಹತ್ರ.
ಅಲ್ಲೂ ಕೂಡ ಟೇಸ್ಟ್ ಇಷ್ಟು ಬರಲ್ಲ ಪ್ರಸಾದದ, ಬಟ್ ಅದು ಟೆಂಪಲ್ ತುಂಬ ಚೆನ್ನಾಗಿದೆ. Raghavendra Swamy temple plus Saibaba temple ಎರಡು ಅಕ್ಕಪಕ್ಕ ಇದ್ದಾವೆ. ಆ ಟೆಂಪಲ್ ಕೂಡ ನಾನು ಲಾಗ್ನಲ್ಲಿ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅದು ವಿಡಿಯೋ ಮಾಡಿದ್ದೀನಿ, ನೋಡ್ಕೊಂಬನ್ನಿ ಅದನ್ನು.
ಸೊ ಗೈಸ್ ನೋಡಿ, ಚರಿನೂ ಕರ್ಕೊಂಡು ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ಅಲ್ಲಿ ಆ್ಯಕ್ಚುಲಿ ಸಾಯಿಬಾಬಾ ಟೆಂಪಲಲ್ಲಿ ಇನ್ನೊಂದು ಏನಪ್ಪ ಪ್ರಾಮುಖ್ಯತೆ ಅಂತಂದರೆ ನಾಯಿಗಳನ್ನ ಬಿಡ್ತಾರೆ.
ಹೌದು,
ಸೊ ಬೇರೆ ದೇವಸ್ಥಾನಗಳಲ್ಲಿ ನಾಯಿಗಳನ್ನ ಹತ್ರನೂ ಸೇರಿಸಲ್ಲ, ಬಟ್ ಸಾಯಿಬಾಬಾ ಟೆಂಪಲಲ್ಲಿ ಸಾಯಿಬಾಬಾದ ಅದೇ ಒಂದೇ ರೂಢಿ, ಮನುಷ್ಯರು ಪ್ರಾಣಿಗಳನ್ನು ಈಕ್ವಲ್ ಆಗಿ ನೋಡೋವಂಥದ್ದನ್ನೇ ಸಾಯಿಬಾಬಾ ಅಂತ ಅನ್ನೋದು.
ಎಸ್, ಹೌದು.
ಸೊ ಅವರು ಪವಾಡ ಪುರುಷರು ಒಬ್ರು ಅಂತ ಹೇಳ್ತಾರೆ, ದೇವರು ಅಂತಲೇ ಹೇಳ್ತಾರೆ, ಪವಾಡ ಪುರುಷರು ಅಂತಲೂ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಗೈಸ್ ನಮಗೂ ಒಂದು ನಂಬಿಕೆ, ಗುರುವಾರ ಗುರುವಾರ ಹೋಗ್ಬಿಟ್ಟು ಯಾವಾಗಾರ ದರ್ಶನ ಕೈ ಮುಕ್ಕೊಂಬಂದ್ರೆ ಮನ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಸಿಗುತ್ತೆ.
ನಾನು ಅದೇ ಲೇಟ್ ನೈಟ್ ಆದರೂ ಪರವಾಗಿಲ್ಲ ಗೈಸ್, ಆಫೀಸ್ ವರ್ಕ್ ಮುಗಿಸ್ಕೊಂಡು ಎಲ್ಲ ವರ್ಕ್ ಇತ್ತು, ಹೊರಗಡೆ ಹೋಗೋದು ಇತ್ತು ಅಂದ್ರೂ ನಾನು ಮಿಸ್ ಮಾಡೋಕ್ಕೆ ಹೋಗಲ್ಲ. 10 ಗಂಟೆ ಆಗಲಿ 11 ಗಂಟೆ ಆಗಲಿ ಹೋಗೇ ಹೋಗ್ತೀವಿ. ಆ್ಯಂಡ್ ನಾನು ಹೋಗಿ ಹೋಗಿ ಅಭ್ಯಾಸ ಆಗ್ಬಿಟ್ಟು ಈಗ ಇವರಿಬ್ರು ನನ್ನ ಜೊತೆ ಬರೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ನೀವು ನೋಡ್ಬೋದು, ಸೊ ಆ್ಯಕ್ಚುಲಿ ಮಲ್ಲೇಶ್ವರಂಗೆ ತುಂಬ ಜನ ಹೋಗಿರ್ತಾರೆ, ಅರೌಂಡ್ ಬೆಂಗಳೂರಲ್ಲಿ ಯಾರು ಇರ್ತಾರೆ ಮಲ್ಲೇಶ್ವರಂ ಸಾಯಿಬಾಬಾನ ನೋಡಿರ್ತಾರೆ, ಅಲ್ಲೂ ತುಂಬ ರಶ್ ಇರುತ್ತೆ. ಬಟ್ ಅಲ್ಲೂ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂತ ಹೇಳ್ತೀರಾ, ಪೂಜೆ ಆಗಿರ್ಬೋದು ಏನೇನಾಗಿರ್ಬೋದು. ಬಟ್ ಇಲ್ಲಿ ನೀವು ನೋಡಿದಾಗ ಹೆಂಗಿರುತ್ತೆ ಅಂದರೆ ಪೂಜೆ ಹಂಗೆ ಇರುತ್ತೆ, ಬಟ್ ಜನ ಕಮ್ಮಿ. ಸೊ ನನಗೊಂಥರ ನೆಮ್ಮದಿ, ನನಗೆ ಎನ್ವೈರನ್ಮೆಂಟ್ ಚೆನ್ನಾಗಿರಬೇಕು ಅಕ್ಕಪಕ್ಕ.
ಎಸ್,
ಸೊ ಆ ಥರ ಇದ್ದಾಗ ನಮಗೆ ಮನಸ್ಸು ಕೂಡ ಒಂದು ದುಡಿತಾ ಇರುತ್ತೆ. ಸೊ ಹೌದು ಹೋಗಪ್ಪ, ನನಗೆ ನೆಮ್ಮದಿಯಾಗಿ ಹೋದೆ, ದೇವ್ರ ದರ್ಶನ ಮಾಡ್ಕೊಂಡ್ ಬಂದೆ ಅಂತಿರ್ಬೋದು. ಈಗ ನಾವು ಲಾಸ್ಟ್ ಟೈಮು ಒಂದು ಎರಡು ಸತಿ ಧರ್ಮಸ್ಥಳಕ್ಕೆ ಹೋಗಿದ್ವಿ. ಸೊ ಧರ್ಮಸ್ಥಳಕ್ಕೆ ಹೋದಾಗ ಏನಾಯಿತು, ಒಂದು ಸತಿ ಧರ್ಮಸ್ಥಳಕ್ಕೆ ಹೋದಾಗ ತುಂಬ ರಶ್ ಕಮ್ಮಿ ಇತ್ತು, ಸೊ ಖಾಲಿ ಇತ್ತು ಜಾಗ. ಅವಾಗ ಹೋದ್ವಿ, ದರ್ಶನ ಮಾಡ್ಕೊಂಡು ನೆಮ್ಮದಿ ಅನ್ನಿಸ್ತು. ಬಟ್ ಎರಡನೇ ಸತಿಗೆ ಹೋದಾಗ ತುಂಬ ತುಂಬ ರಶ್ಶು. ಹೆಂಗೆ ಅನ್ಸ್ಬಿಡ್ತು ಅಂತಂದರೆ ರಶಲ್ಲಿ ನಿಂತ್ಕೊಂಡು ಅದೇನಪ್ಪ ಅವರು ತಳ್ತಾ ಇರ್ತಾರೆ, ಹಿಂದೆ ಮುಂದೆ ಎಲ್ಲ ತಳ್ತಾರಲ್ಲ, ಅವಾಗ ನಮ್ಮ ಕೈ ಮುಗ್ದಂಗೂ ಒಂದ್ಸಲ ನಾವು ಏನು ಕೇಳ್ಕೊಂತೀವಿ ಅಂತಲೂ ಒಂದ್ಸಲ ಏನಾ ದೇವರ ಬಂದಿದ್ದೀನಿ ನೋಡ್ಕೊಳಪ್ಪ ಅಂತ ಅನ್ಕೊಂಡು ಬರೋ ಥರ ಇತ್ತು. ಬಟ್ ಬನ್ನಿ ನೀವು ಯಾವಾಗಾರು ಒಂದ್ಸತಿ ದಯವಿಟ್ಟು ಕೆಂಗೇರಿ ಕಡೆ ಆ ಕಡೆ ನಾವು ಚಲ್ಲಘಟ್ಟ ಮೇನ್ ರೋಡಲ್ಲಿ.
ಚಲ್ಲಘಟ್ಟ ಮೇನ್ ರೋಡಲ್ಲಿದೆ.
ಸೊ ಗೊತ್ತಿರುತ್ತೆ, ಯೂಶಲಿ ತುಂಬ ಜನ ನೋಡಿರ್ತಾರೆ, ಬಟ್ ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ನೋಡ್ಕೊಂಬನ್ನಿ, ಜಾಗ ಮಾತ್ರ ತುಂಬ ಪೀಸ್ ಆಗಿದೆ. ಈಗ ಬನ್ನಿ, ಅದು ತೋರಿಸ್ತೀವಿ ಹೋಗ್ತಾ ಆನ್ the ವೇಯಲ್ಲಿ.
ಗೈಸ್, ಇದು ಶಿರ್ಕೆ ಮೇನ್ ರೋಡು. ಸೊ ಇಲ್ಲಿ ನಿಮಗೆ ಆಲದ ಮರ ಕಾಣುತ್ತೆ. ಆಲದ ಮರದ ಹತ್ರ ರೈಟ್ ತೊಗೊಬೇಕು.
ಸೊ ಗೈಸ್, ಇಲ್ಲಿ ನೋಡ್ಬೋದು ಒಬ್ಬರು ಡಿವೋಟಿ ಓಂ ಸಾಯಿರಾಮ್ ಅಂತ ಬರಿತಾ ಇದ್ದಾರೆ ಬುಕ್ಸಲ್ಲಿ. ಲೈಕ್ ಅವ್ರು ಏನು ಅಂದ್ಕೊಂಡಿರ್ತಾರೆ ಅದಾದರೆ ಲೈಕ್ 1000 ಸತಿನೋ 2000 ಸತಿನೋ ನಾನು ಓಂ ಸಾಯಿರಾಮ್ ಅಂತ ಬರಿತೀನಿ ಅಂತ ಬರೀತಿದ್ದಾರೆ. ಗೈಸ್, ಈ ಜಾಗದಲ್ಲಿ ನೀವೇನಾದರೂ ಮನಸ್ಸಲ್ಲಿ ಏನಾದರೂ ಆಗಬೇಕು ಅಂತ ಅಂದ್ಕೊಂಡು ಬಂದು ಒಂದು ಕಾಯಿನ್ನ ಲೈಕ್ ಪ್ರೆಸ್ ಮಾಡಿದ್ರೆ ನೀವು ಮನಸ್ಸಲ್ಲಿ ಅಂದ್ಕೊಳ್ಳೋದು ಆದರೆ ಆ ಕಾಯಿನ್ ಅಲ್ಲೇ ಅಂಟ್ಕೊಂಡಿರುತ್ತೆ, ಇಲ್ಲ ಅಂದರೆ ಬಿದ್ದೋಗುತ್ತೆ.
ಉಸ್ಲಿನಾ ಇದು?
ಕಡಲೆಕಾಳು ಉಸ್ಲಿ. ತುಂಬಾ ಚೆನ್ನಾಗಿ,
ಪ್ರತಿ ಸತಿ ಬಾತ್ ಕೊಡ್ತಾ ಇದ್ರು, ಈ ಸತಿ ಚೇಂಜ್ ಇರಲಿ ಅಂತ ಇದ್ಕೊಟ್ಟಿದಾರ.
ಹೌದು, ತುಂಬಾ ಚೆನ್ನಾಗಿದೆ, ಟೇಸ್ಟ್ ಆಗಿದೆ.
ಚೆನ್ನಾಗಿದೆಯಾ? ಹೌದಾ? ಹಾಂ ಹಾಂ. ಗೈಸ್ ನೋಡಿ, ನನ್ನ ತಮ್ಮನೂ ಬಂದ. ಯಾಕೋ ಬಾತ್ ಕಾಯ್ತಾ ಇದ್ದ ನೀನು?
ಇವತ್ತು ಬಾತು ಕಾಯ್ತಾ ಇದೆ, ಉಸ್ಲಿ ಮಾತ್ರ ಕೊಟ್ಬಿಟ್ಟವ್ರು ಇವತ್ತು, ಬಾತ್ ಇಲ್ಲ ಇವತ್ತು. ಕೇಳ್ದೆ ಆಕ್ಚುಲಿ ಖಾಲಿ ಆಗ್ಬಿಡೈತಂತೆ.
ಬ್ಯಾಡ್ ಲಕ್. ಹೌದಾ?
ನಾವು ಲೇಟಾಗಿ ಬಂದು ಬಿಸ್ಕೆಟ್ ಅಲ್ಲ,
ಬಿಸ್ಕೆಟ್ ಇತ್ತು ತಗೊಂಡ ಅಲ್ಲಿ? ಇತ್ತು ಅಲ್ಲೇ ಪಕ್ಕದಲ್ಲಿ.
ಬಿಸ್ಕೆಟ್ ಏನು ತಿಂತೀಯ? ಉಸ್ಲಿ ಚೆನ್ನಾಗಿತ್ತು. ಇದು ಎರಡನೇ ಸತಿ ತತ್ತರ ನಾನು
ಗೈಸ್ ನೋಡಿ ಗೈಸ್, ಇವನು ಬಂದ್ರೆ ಊಟ ಮಾಡ್ದಂಗೆ ಮಾಡ್ತಾನೆ ಇಲ್ಲಿ.
ಕೇಳಿದೆ, ಕೊಡ್ತಾರೆ ಪಾಪ, ಏ ತಗೊಳಪ್ಪ ಇನ್ನೊಂದು ತಗೊಳಪ್ಪ ಅಂತಂದ್ರು. ಇಲ್ಲ ಸಾಕು ಅಂದು ಬಂದ್ಬಿಟ್ಟೆ.
ಹಾಂ, ಹೌದಾ?
ಆಮೇಲೆ ಏನು ಅನ್ಕೊಂತಾರೆ ಏನೋ ಅಂತ.
ಏನು ಕೇಳ್ಕೊಂಡೆ?
ಯಾಕೆ ಕೇಳ್ಕೊಂಡು ನಿಂಗೆ ಯಾಕೋ ನಿಂಗೆ ಯಾಕೆ ಹೇಳ್ಬೇಕು ಹಂಗೆಲ್ಲ ಹೇಳ್ಬಾರ್ದು.
ಹೇಳಿರ್ಲಿ ಹೇಳಿರ್ಲಿ. ಯಾಕೋ?
ಹಿಂಗೆ ಬೇಗ ಸಬ್ಸ್ಕ್ರಿಪ್ಷನ್ ಆಗಲಿ, ಒಂದು 50K ಆಗ್ಬಿಡ್ಲಿ ಒಂದೇ ಸತಿಗೆ ಅಂತ ಕೇಳ್ಕೊಂಬಂದು ಇಂಪಾಸಿಬಲ್ನ ಕೇಳ್ಕೊಂಡ್ ಬಂದಿದ್ದೀನಿ.
ಹಾಂ
ಅದು
ಗೈಸ್, ಇವ್ ನೋಡಿ ಗೈಸ್, ನೀವು ಮನ್ಸು ಮಾಡಿದ್ರೆ ಇಂಪಾಸಿಬಲ್ನ ಪಾಸಿಬಲ್ ಮಾಡ್ತೀರ ಅಂತ ಗೊತ್ತು.
ಆ್ಯಕ್ಚುಲಿ ಏನು ಗೊತ್ತಾ, ಇಂಪಾಸಿಬಲ್ನ ಕೇಳೋದೆ ಅಟ್ಲೀಸ್ಟ್ ಇಂಪಾಸಿಬಲ್ ಆಗಿಲ್ಲ ಅಂದ್ರೆ ಒಂದು 10% ಆಗುತ್ತಂತೆ. ನಾನು ಇಲಾನ್ ಮಸ್ಕ್ನ ಫಾಲೋ ಮಾಡ್ತೀನಿ.
ಹಾಂ
ಇಲಾನ್ ಮಸ್ಕ್ ಏನಂತ ಹೇಳ್ತಾನೆ, ನೀನು 10 ಇಯರ್ಸ್ ತಾನ ಒಂದು ನೋಟಲ್ಲಿ ಮಾಡ್ಕೊಂಡು ಒಂದು ವರ್ಷಕ್ಕೆ ಅಚೀವ್ ಮಾಡಿದ್ರೆ ಟ್ರೈ ಮಾಡು, ನಿನಗೂ ಅದು ಟ್ರೈ ಅಚೀವ್ ಮಾಡೋಕ್ಕಾಗಲ್ಲ 10 ವರ್ಷದ ಒಂದು ವರ್ಷಕ್ಕೆ, ಬಟ್ ಸ್ಟಿಲ್ ಅದಕ್ಕಿಂತ ಎಫೆಕ್ಟ್ ಆಗ್ತೀಯಾ, ಒಂದು 5% ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಅದೇ ರೀತಿ ದೊಡ್ಡ ವ್ಯಕ್ತಿಗಳನ್ನ ಫಾಲೋ ಮಾಡ್ಕೊಂಡು ದೊಡ್ಡ ವ್ಯಕ್ತಿ ಆಗೋಣ ಅಂತ ಕೇಳ್ಕೊಂಡ್ ಬಂದಿದ್ದೀನಿ ಈಗ.
ದೊಡ್ಡ ವ್ಯಕ್ತಿ ಆಗ್ಬೇಡ ಫಸ್ಟು.
ಅವೇ ಆಗ್ಬೇಕು ಕಣೋ.
ತಿನ್ನು.
ತಮ್ಮ ಯೋಚನೆನ ಚೇಂಜ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಎಲ್ಲಾನು ಚೇಂಜ್ ಆಗುತ್ತಂತೆ.
ಓಕೆ.
ನಮ್ಮ ಮನಸ್ಥಿತಿ, ನಮ್ಮ ಮೈಂಡ್ ಸೆಟ್ನ ನಾವು ಚೇಂಜ್ ಮಾಡ್ಕೊಬೇಕು, ಅವಾಗ ಎಲ್ಲಾನು ಒಳ್ಳೇದಾಗುತ್ತೆ ಅಷ್ಟೇ.
ಹಾಂ, ನೀನೇನು ಕೇಳ್ಕೊಂಡಮ್ಮ ಬಾಬನ ಹತ್ರ?
ನಾನು ಎಲ್ಲರೂ ಚೆನ್ನಾಗಿರ್ಲಿ ಅಂತ ಕೇಳ್ಕೊಂಡೆ.
ಎಲ್ಲರೂ ಅಂದರೆ?
ನಮ್ಮ ಕುಟುಂಬದಲ್ಲಿ ನಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಆಯುಸ್ಸು ಆರೋಗ್ಯ.
ಹಾಂ, ಇವರು ನಮ್ಮ ಫ್ಯಾಮಿಲಿ ಯೂಟ್ಯೂಬರ್ಸು ನಮ್ಮ ಫ್ಯಾಮಿಲಿನೇ ಅಲ್ವ ನಮ್ಮ? ಹಾಂ, ಮತ್ತೆ ಅವ್ರನ್ನ?
ಹೌದು, ಅವರು ಚೆನ್ನಾಗಿರ್ಲಿ ಅಂತ ಕೇಳ್ಕೊಂಡೆ.
ಹಾಂ
ಫಸ್ಟು ನಾವು 4 ಜನ, ಆಮೇಲೆ ಅವ್ರುಗಳುವೆ.
ಹಾಂ
ಅವ್ರ ಆಶೀರ್ವಾದ ನಮ್ಮ ಮೇಲಿರಲಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ನೋಡ್ರಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳಿದ್ದೀನಿ.
ಹಾಂ ಹಾಂ
ಮಾಡಿಬಿಟ್ಟು ನಮಗೂ ಒಂದು ಲೈಕ್ ಕೊಟ್ಟರೆ ನಾವು ಮುಂದಕ್ಕೆ ಬೆಳೆಯೋಕ್ಕೆ ಅವಕಾಶ ಆಗುತ್ತೆ.
ಹ್ಞೂ ಹಾಂ
ದಯವಿಟ್ಟು ಅದನ್ನು ನೆರವೇರಿಸ್ಕೊಡಿ ಅಂತ ಕೇಳ್ತೀನಿ. ಈಗ ಸದ್ಯಕ್ಕೆ ಪ್ರಸಾದ ತಿಂತಾ ಇದ್ದೀನಿ.
ಹ್ಞೂ. ಗಾಯ್ಸ್, ಈ ಸೀಸನಲ್ಲಿ ಸಿಗುವಂಥ ಹಣ್ಣು ನೇರಳೆ ಹಣ್ಣು. ಯಾಕೆ ಅಂತಂದರೆ ಇದು ಮಳೆಗಾಲದಲ್ಲೇ ಜಾಸ್ತಿ ಸಿಗೋದು. ಲೈಕ್ ಅಂದರೆ ಈ ಮುಂಗಾರು ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಜಾಸ್ತಿ ಸಿಗುತ್ತೆ. ಈ ಟೈಮಲ್ಲಿ ತಗೊಂಡು ತಿಂದ್ರೆ ಏನಾಗುತ್ತೆ ಅಂತಂದ್ರೆ, ಇದು ಯೂಸ್ಫುಲ್ ಏನಂತಂದ್ರೆ, ನಿಮ್ಮ ಬಾಡಿಲಿ ಏನಾದರೂ ಕೂದಲುಗಳು ಏನಾದ್ರು ಸಿಗಾಕೊಂಡಿತ್ತು ಅಂತಂದ್ರೆ, ಲೈಕ್ ಸ್ಟಕ್ ಆಗಿತ್ತು ಅಂತಂದ್ರೆ, ಈ ಹಣ್ಣು ಫುಲ್ ಪವರ್ಫುಲ್, ಅದೆಲ್ಲ ನೀಟಾಗಿ ತೆಗ್ದಾಕ್ಬಿಡುತ್ತೆ. ಎಲ್ಲಾದ್ರೂ ನೀವು ಊರ್ ಕಡೆ ಇಲ್ಲಾಂದ್ರೆ ಈ ತರ ಹಳ್ಳಿಗಳ ಕಡೆ ಬಂದ್ರೆ ನಿಮ್ಗೆ ಈ ತರ ಹಣ್ಣುಗಳು ಸಿಗ್ತವೆ. ಇಲ್ಲ ರೋಡ್ ಸೈಡಲ್ಲೆಲ್ಲ ಮಾರ್ತಾ ಇರ್ತಾರೆ, ತಗೊಂಡ್ ತಿನ್ನಿ. ಸೊ ನಿಮ್ಮ ಒಳಗಡೆ ಇರುವಂತ ಏರ್ಸ್ ಆಗ್ಲಿ ಎಲ್ಲ ರಿಮೂವ್ ಆಗ್ಬಿಡುತ್ತೆ ಚೆನ್ನಾಗಿ.
ಇಲ್ಲಿದೆ ನೋಡಿ ನೇರಳೆ ಹಣ್ಣು. ಎಲ್ಲ ಒಂದೊಂದು ತಗೊಂಡು ತಿನ್ರಿ, ಹಿಂಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಕೂಡ. ಆಮೇಲೆ ಇದ್ರೊಂದು ಇನ್ನೊಂದು ಟಿಪ್ಸ್ ಇದೆ, ಇದ್ರದ್ದು ಹೇಳ್ತೀನಿ. ಇದು ಶುಗರ್ಗೆಲ್ಲ ಒಳ್ಳೇದಂತೆ. ಅಂದ್ರೆ ಇದ್ರ ಒಳಗಡೆ ಬೀಜ ಬರುತ್ತಲ್ಲ, ಆ ಬೀಜನ ಪೌಡ್ರ್ ಮಾಡ್ಬಿಟ್ಟು ಡೈಲಿ ಒಂದೊಂದು ಗ್ಲಾಸ್ ನೀರ್ಗೆ ಹಾಕೊಂಡು ಕುಡಿದ್ರೆ ತುಂಬಾ ಶುಗರ್ ಇರೋರ್ಗೆ ಒಳ್ಳೇದಂತೆ, ಶುಗರ್ ಕಂಟ್ರೋಲ್ ಆಗುತ್ತಂತೆ. ನೋಡಿ, ಯಾರ್ಯಾರು ಶುಗರ್ ಇದ್ದೀರಾ ಅವ್ರಿಗೆಲ್ಲರಿಗೂ ಇದು ಯೂಸ್ ಆಗತ್ತೆ.
ಇನ್ನೊಂದೇನಂತಂದ್ರೆ ಗೈಸ್, ಅದನ್ನ ತಿಂದ್ರೆ ಬಾಯೆಲ್ಲ ಫುಲ್ ಪರ್ಪಲ್ ಕಲರ್ ಆಗುತ್ತೆ,
ಆಮೇಲೆ ಸ್ಟಾರ್ಟಿಂಗ್ ಏನು ಗೊತ್ತಾ, ಇದು ಆಕ್ಚುಲಿ ಹಂಗೆ ತಿನ್ನಕ್ ಹೋಗ್ಬಿಡಿ.
ಒಗ್ರು ಒಗ್ರು ಅಂತಾರೆ ಅನ್ಸುತ್ತೆ.
ಸೊ ಸ್ವಲ್ಪ ಉಪ್ಪು ಹಾಕೊಂಡು ನೀಟಾಗಿ ತೊಳೆದು ತಿನ್ನಿ.
ತೊಳೆದ್ಬಿಟ್ಟು ತಿನ್ಬೇಕು. ಹೌದು,
ಸೊ ಹಂಗೆ ತಿನ್ನಕ್ ಹೋಗ್ಬಿಡಿ, ಯಾಕಂದ್ರೆ ಇದು ಕೆಳಗಡೆ ಬಿದ್ದಿರೋದನ್ನ ಆಯ್ಕೊಂಬಂದಿರ್ತಾರೆ ತುಂಬಾ ಜನಗಳು. ಸೊ ಅಂಡ್ ಮೇಲ್ಗಡೆ ಇರೋದು ಮೇಲ್ಗಡೆ ಇರುತ್ತಮ್ಮ ಕೀಳ್ತಾರೆ, ಇಲ್ಲ ಕೆಳಗಡೆ ಬಿದ್ದಿರೋದು.
ಅಲ್ಲ ಕೀಳ್ತಾರೆ, ಕೆಳಗಡೆಗೂ ಉದುರು ಬಿಡುತ್ತೆ, ಅದೆಲ್ಲನೂ ಎತ್ಕೊಂಡಿರ್ತಾರೆ.
ಕೆಲವರು ಜಾಸ್ತಿ ಉದ್ರದೇ ಎತ್ಕೊಳ್ಳೋದು, ಮೇಲ್ಗಡೆಗಿಂತ ಉದ್ರಿ ಇರುತ್ತಲ್ಲ ಅಂತದ್ನೇ ಎತ್ಕೊಂಡ್ಬಿಡ್ತಾರೆ ಇಲ್ಲಿಗೆ.
ಹೌದು. ಸೊ ಅದಕ್ಕೇನೆ ಸ್ವಲ್ಪ ಮನೆಗೆ ಹೋಗಿ ನೀಟಾಗಿ ಒಂದು ವಾರ್ಮ್ ವಾಟರಲ್ಲಿ ಸಾಲ್ಟ್ ಹಾಕೊಂಡು ಒಂದು ಸ್ವಲ್ಪ ತೊಳೆದು ಆಮೇಲೆ ತಿನ್ನಕ್ಕೆ ಇದು ಮಾಡಿ ಸ್ವಲ್ಪ ಟೇಸ್ಟ್ ಕೊಡುತ್ತೆ. ಅವಾಗ ಉಪ್ಪು ಹಾಕೊಂಡು ತಿನ್ಬೇಕಲ್ಲ ನಮ್ಮಿದು, ಇಲ್ಲಾಂದ್ರೆ ಬಾಯೆಲ್ಲ ಕೈ ಕೈ ಅನ್ಸುತ್ತೆ.
ಹಾಕ್ಬೇಕು.
ಸೊ ಎನಿವೇಸ್ ಗೈಸ್, ಇದು ನಾವು ಚಿಕ್ಕ ವಯಸ್ಸಲ್ಲೆಲ್ಲ ತಿಂದು ಇದು ಮಾಡ್ತಿದ್ವಿ, ಬಟ್ ಇವಾಗ ಸಿಕ್ಕೋದು.
ನೀವು ತಿಂತಿದ್ರ ನಿಮ್ಮ ಚಿಕ್ಕ ವಯಸ್ಸಲ್ಲಿ? ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು.
ಆಮೇಲೆ ಇನ್ನೊಂದು ಏಳ್ಚೆ ಹಣ್ಣು ಅಂತ ಬರುತ್ತೆ, ಚಿಕ್ಕ ಚಿಕ್ಕದಿರುತ್ತೆ ಗೊತ್ತಾ, ಅದು ಅಷ್ಟೇ ಕೂಡ. ಸೊ ಅದು ಅವಾಗೆಲ್ಲ ತಿಂತಿದ್ವಿ.
ಫೈನಲಿ ಬಾಬಾ ಟೆಂಪಲ್ನ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಅಲ್ಲಿ ಏನೇನು ಮಾಡ್ತಾರೆ ಅನ್ನೋದೆಲ್ಲ ತಿಳಿಸ್ಕೊಟ್ವಿ. ಸೊ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೀವು ಪಕ್ಕಾ ಬಂದು ಇಲ್ಲಿ ವಿಸಿಟ್ ಮಾಡಿ. ಸೊ ಚಲ್ಲಘಟ್ಟ ಮೇನ್ ರೋಡು, ಕೆಂಗೇರಿ ಹತ್ರ. ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮಿಸ್ ಮಾಡೋಕ್ಕೋಬೇಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋಗಾಗಿ ಕಾಯ್ತಾರೆ. ಅಲ್ಲಿ ತನಕ ಬಾಯ್.
ನೆಕ್ಸ್ಟ್ ಸತಿ ಬಂದವ್ರಿಗೆ ಪಲಾವ್ ಸಿಗುತ್ತೆ, ಬನ್ನಿ.
ಹಾಂ, ಪಕ್ಕಾ ಪಲಾವ್. <laughs>
ಕೇಸರಿ ಭಾತ ಇಲ್ಲಾಂದ್ರೆ ಪಲಾವ್, ಯಾವ್ದಾದ್ರೂ ಪರವಾಗಿಲ್ಲ, ಅದೇ ತುಂಬಾ ಟೇಸ್ಟಿ ಆಗಿರುತ್ತೆ.
ಎಸ್.